Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಜೋಳದ ಹಿಟ್ಟಲ್ಲಿ ಮಸಾಲ ರೊಟ್ಟಿ, ಅಂದರೆ ಜಾಸ್ತಿ ತರಕಾರಿ ಹಾಕಿ ಹೇಗೆ ರೊಟ್ಟಿ ಮಾಡ್ಬೋದು ನೋಡಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೋಸ್ಕರ ನಾನು ಬಿಳಿ ಜೋಳದ ಹಿಟ್ಟು ಬೀಸ್ಕೊಂಡು ಬಂದಿರೋದನ್ನು ಇಟ್ಟಿದ್ದೀನಿ. ಮತ್ತು ಕ್ಯಾರೆಟು, ಸೌತೆಕಾಯಿ, ಮೂಲಂಗಿ ಮತ್ತು ಸೋರೆಕಾಯಿ, ಆಮೇಲೆ ನವಿಲು ಕೋಸು, ಸ್ವಲ್ಪ ತೆಂಗಿನಕಾಯಿ ತುರಿ. ಗೊತ್ತಾಯ್ತಲ್ವಾ? ನೋಡಿ, ಇನ್ನೂ ಬೇಕಾದರೆ ನಿಮ್ಗೆ ಬೇರೆ ತರಕಾರಿ ಬೇಕಾದರೂ ಎಲ್ಲ ಹಾಕ್ಕೊಳ್ಳಿ. ನಾನು ಮಾತ್ರ ಕ್ಯಾರೆಟು, ಸೌತೆಕಾಯಿ, ಮೂಲಂಗಿ, ಸೋರೆಕಾಯಿ, ನವಿಲು ಕೋಸು ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಜೊತೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸಿಮ್ಲಾ ಮಿರ್ಚ್, ದಪ್ಪ ಮೆಣಸಿನ್ಕಾಯಿ ಅಂತೀರಲ್ಲ, ಅದನ್ನು ಸಣ್ಣಗೆ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಇದು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಇಷ್ಟು ಜ ಇಟ್ಕೊಂಡು ನೀವು ಜೋಳದ ಹಿಟ್ಟಿನಲ್ಲಿ ಮಸಾಲ ರೊಟ್ಟಿ. ಇಷ್ಟೊಂದು ತರಕಾರಿನ ಯಾರೂ ತಿನ್ನಲ್ಲ ಅಲ್ವಾ ಮನೆಯಲ್ಲಿ? ಅದಕ್ಕೆ ಇದ್ರ ಮೂಲಕ ನೀವು ಮಾಡಿಬಿಟ್ರೆ ಖಂಡಿತ ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಸೌತೆಕಾಯಿ ಮತ್ತು ಸೋರೆಕಾಯಿ ಸ್ವಲ್ಪ ನೀರು ಬಿಡೋದ್ರಿಂದ ಅದನ್ನು ನಾನು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ರೊಟ್ಟಿ ಕಲಸೋವಾಗ ಅದೇ ನೀರೇ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ಎಲ್ಲ ತರಕಾರಿಗಳನ್ನು ನೀವು ಒಂದೇ ಸಲ ಹಾಕ್ಕೊಂಡ್ಬಿಡಿ ಪಾತ್ರೆಗೆ. ನೋಡಿ, ಈ ಥರ ಒಂದು ಬೇಸನ್ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಇದೆಲ್ಲ ತರಕಾರಿ ಇಟ್ಕೊಂಡಿದ್ದೀರಲ್ಲ ತುರಿದು, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು, ಮತ್ತು ಇದೂ ಅಷ್ಟೇ ಎಲ್ಲ ಕೊತ್ತಂಬರಿ ಸೊಪ್ಪೊಂದು ನೀವು ಲಾಸ್ಟಲ್ಲಿ ಹಾಕ್ಕೋಬೋದು. ಮೇಲೆ ಒಂಥರ ಶೋ ಆಗಿ ಕಾಣುತ್ತೆ ಮತ್ತು ಅದರ ಫ್ರ್ಯಾಗ್ರೆನ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಇದೆಲ್ಲ ಸೇರಿಸ್ಬಿಟ್ಟು ಆಮೇಲೆ ನೀವು ಹಿಟ್ಟು, ಜೋಳದ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇರಿಸ್ಕೋಬೋದು. ಯಾಕೆಂದರೆ ಇವಾಗೆಲ್ಲ ಹೇಳ್ತಾರಲ್ವ ಜೋಳ ತಿನ್ನೋದು ಒಳ್ಳೆಯದು ಅಂತ. ನಾವು ಈ ಕಡೆ ಬೆಂಗಳೂರು ಕಡೆಯವರು ತುಂಬ ಕಡಿಮೆ ಜೋಳದ ಹಿಟ್ಟು ಬಳಸೋದು. ಅದಕ್ಕೆ ಈ ಥರ ಎಲ್ಲ ಮಾಡಿದಾಗ ಖಂಡಿತ ಅದು ರುಚಿಯಾಗೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ಪಾತ್ರೆಗೆ ನಾನು ಎಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ ಇದರೊಳಗೆ. ಮೊದಲು ನೀವು ತರಕಾರಿನೆಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ರುಚಿಗೆ ಎಷ್ಟು ಬೇಕಾಗುತ್ತಲ್ವ ಅಷ್ಟು ಉಪ್ಪು ಹಾಕ್ಕೊಂಡು ಅದೇ ನಿಮಗೆ ಒಂದೆರಡು ನಿಮಿಷ ಬಿಟ್ಬಿಡಿ, ಅದು ಸುಮಾರು ನೀರು ಬಿಟ್ಕೊಳ್ಳುತ್ತೆ. ಆವಾಗ ನೀವು ಜೋಳದ ಹಿಟ್ಟು ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಜಾಸ್ತಿ ಹಾಕಬೇಡಿ. ಯಾಕೆಂದರೆ ಇದು ಜೋಳದ ರೊಟ್ಟಿ ತುಂಬ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಇದು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಒಂದು ಎರಡು ನಿಮಿಷ ನೀವು ಬಿಟ್ಬಿಟ್ರೆ ನಿಮ್ಗೆ ಅದು ನೀರು ಎಷ್ಟು ಬಿಡಬೇಕೋ ಅದು ಅಷ್ಟನ್ನು ಬಿಟ್ಕೊಂಡಿರುತ್ತೆ. ನೋಡಿ, ಹಿಟ್ಟನ್ನು ನಾನು ಕೈಯಲ್ಲೇ ನಿಧಾನಕ್ಕೆ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಬಿದ್ದರೆ ಇದನ್ನು ಇದು ಹಿಟ್ಟು ಮಾಡಿ ಇಟ್ಕೊಂಡಿದ್ವಲ್ವ ಸೋರೆಕಾಯಿ ಮೂಲಂಗಿ ಮಾತ್ರ, ಮೂಲಂಗಿ ಆಮೇಲೆ ಸೌತೆಕಾಯಿ ಅದರದ್ದು ನೀರನ್ನು ಇದಕ್ಕೆ ನಾನು ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ತವಕ್ಕೆ ಕ್ಲೀನಾಗಿ ನಿಮ್ಗೆ ಎಲೆ ಬೇಕಾದರೆ ಎಲೆ ಮೇಲೆ, ಇಲ್ಲಾಂದರೆ ತವ ಬೇಕಾದರೆ ತವದ ಮೇಲೆ ಹೀಗೆ ನಿಧಾನಕ್ಕೆ ತೆಳ್ಳಗೆ ಬರುತ್ತೆ. ಏಕೆಂದರೆ ಗೋಧಿ ಜೋಳದ ಹಿಟ್ಟಲ್ಲಿ ಜಿಗಿ ಇರುತ್ತೆ, ಅದರಿಂದ ಆ ಜಿಗಿಯಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಗುತ್ತೆ. ನಿಧಾನವಾಗಿ ಹೀಗೆ ತಟ್ಬೋದು. ಇದ್ರ ಮೇಲೆ ನಾನೇನು ಮಾಡ್ತೀನಿ ಅಂದರೆ ಕೊತ್ತಂಬರಿ ಸೊಪ್ಪನ್ನು ಹೀಗೆ ಹಾಕಿಬಿಟ್ಟು ಇನ್ನೊಂದು ಸತಿ ಕೈಯಲ್ಲಿ ಚೆನ್ನಾಗಿ ಹೀಗೆ ಒತ್ತಿ ಅದನ್ನು ಚೆನ್ನಾಗಿ ಕೆಂಪಿಗೆ ಬ್ರೌನ್ ಕಲರ್ ಬರೋ ಹಾಗೆ ಸುಡ್ತೀನಿ. ಎರಡು ಕಡೆ ಏನು ಸುಡಬೇಕಾಗಿಲ್ಲ, ಮುಚ್ಚಿಟ್ಬಿಟ್ರೆ ಒಂದೇ ಕಡೆಯೇ ನೀವು ಮಾಡ್ಕೋಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿ ಒಂಥರ ಬ್ರೌನಾಗಿ ಕ್ರಿಸ್ಪಿಯಾಗಿ ಆಗಿದೆ ಅಂದರೆ ನೋಡಿ, ಏನು ಆರಾಮಾಗಿ ಎದ್ದೇಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಮಾಡಿದರೆ ಮಾತ್ರ ಒಂದು ಸತಿ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಏನೂ ಕ್ರಾ ಪ್ರಾಬ್ಲಮ್ಮೇ ಇಲ್ಲ ನೋಡಿ. ತೆಳ್ಳಗೂ ಇದು ಬರುತ್ತೆ. ಇದು ಎಷ್ಟು ತೆಳ್ಳಗಾಗಿದೆ ಅನ್ನೋದು ನಿಮ್ಗೆ ಇದರಿಂದಲೇ ಗೊತ್ತಾಗುತ್ತೆ ನೋಡಿ. ತೆಳ್ಳಗೆ ನೀವು ಎಷ್ಟು ನಿಧಾನವಾಗಿ ಅದನ್ನು ಸಾಗಿಸ್ಕೊಂಡು ತಟ್ತೀರಾ ಅಷ್ಟು ಚೆನ್ನಾಗಿ ಇದು ಬರುತ್ತೆ. ನೋಡಿದ್ರಾ, ಜೋಳದ ಹಿಟ್ಟಿನ ಮಸಾಲೆ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು, ಹಿಂದೂ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟೊಂದು ತರಕಾರಿನ ನಾವು ಮನೆಯಲ್ಲಿ, ಅಯ್ಯೋ ಈಗಂತೂ ತರಕಾರಿ ಕಡಿಮೆನೇ ಆಗಿದೆ, ರೇಟ್ ಅಷ್ಟೊಂದೇನಿಲ್ಲ, ಮತ್ತು ಎಲ್ಲ ಕಡೆ ಸಿಗುತ್ತೆ. ನಾವು ಮನೆಯವ್ರಿಗೆ ತರಕಾರಿ ಜಾಸ್ತಿ ಹಾಕಿ ಏನಾದರೂ ಮಾಡಬೇಕು ಅಂದರೆ ಖಂಡಿತ ಈ ಜೋಳದ ಮಸಾಲೆ ರೊಟ್ಟಿನ ನೀವು ಮಾಡೇ ಮಾಡ್ತೀರ. ಮತ್ತು ಡಬ್ಬಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ರಾತ್ರಿವರೆಗೂ ಕೂಡ ಇದು ಇಷ್ಟೇ ಸ್ಮೂತಾಗಿ ಮೆತ್ತಗಿರುತ್ತೆ. ಹಿಟ್ಟು ಉಳಿದ್ರೆ ಕೂಡ ನೀವು ಹಾಗೆ ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ಯಾವಾಗ ಬೇಕೋ ಆವಾಗಲೇ ನೀವು ಇದನ್ನು ಉಪಯೋಗಿಸ್ಬೋದು. ನೋಡಿದ್ರಾ, ಜೋಳದ ಮಸಾಲೆ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಖಂಡಿತ ನೀವು ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇದನ್ನು ತುಪ್ಪ, ಮೊಸರು, ಸಾಂಬಾರು ಯಾವುದ್ರ ಜೊತೇಲಿ ಬೇಕಾದರೂ ತಿನ್ಬೋದು. ಇದಕ್ಕೂ ಖಾರ ಹಾಕಿದೆ. ನಮ್ಮ ಒಂದು ಉದ್ದೇಶ ಏನು ಗೊತ್ತಾ, ಮನೆಯಲ್ಲಿ ಎಲ್ಲರಿಗೂ ಚೆನ್ನಾಗೂ ಇರಬೇಕು, ಡಬ್ಬಿಗಳಿಗೂ ಹಾಕಬೇಕು, ಆಮೇಲೆ ಅದು ಆರೋಗ್ಯದಾಯಕ ಕೂಡ ಆಗಿರಬೇಕು. ಗೊತ್ತಾಯ್ತಲ್ವಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೋಡಿಬಿಟ್ಟು ಕಾಮೆಂಟ್ ಮಾಡಿ. ನಮಸ್ಕಾರ.